ಒಬ್ಬ ಎಂಟು ವರ್ಷದ ಹುಡುಗ ರಾಯ್ಸ್ಟರ್ನೇ ಸೋಲಿಸ್ತಾನೆ ಅಂತಂದರೆ ನೀವು ನಂಬ್ತೀರಾ?
Emotional damage.
ನಂಬಕ್ಕೆ ಆಗಲ್ಲವಲ್ಲ. ಈ ವಿಡಿಯೋನ ಒಂದ್ಸತಿ ನೋಡಿ. ಇದು ಗ್ಯಾನ್ ಗೇಮಿಂಗ್ ಅವ್ರ ಯೂಟ್ಯೂಬ್ ಚಾನಲಲ್ಲೇ ಅಪ್ಲೋಡ್ ಆಗಿದೆ. ಇದು ಹಿಂದಿಯಲ್ಲೈತೆ, ನಾನು ನಿಮಗೆ ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಗುರು, ಒಬ್ಬ ಎಂಟು ವರ್ಷದ ಹುಡುಗ raister ಫ್ಯಾನ್ ಅಂತೇಳಿ ಬರ್ತಾನೆ. ಒಂದು ಕಸ್ಟಮ್ ಹಾಕ್ಸ್ತಾರೆ ಮ್ಯಾಚ್ ಆಡೋಕ್ಕೆ, raister ವರ್ಸಸ್ ಆ ಹುಡುಗ.
raister भाई, कल मेरे साथ कस्टम खेल लेना।
ಗುರು, ಫಸ್ಟ್ನೇ ಶಾಟು ರಾಯ್ಸ್ಟರು ಕುಣ್ ಕುಣ್ಕೊಂಡು ಇಮೋಟ್ ಹಾಕೊಂಡೆ ಆ ಹುಡುಗಂಗೆ ಒನ್ ಟ್ಯಾಪ್ ಹೊಡಿತಾರೆ.
ये
ಸೆಕೆಂಡನೇ ಮ್ಯಾಚ್ ಅಷ್ಟೇ, ಆ ಥರ ಒಂದು ಮೂಮೆಂಟ್ ಮಾಡ್ಕೊಂತ ಆ ಹುಡುಗನ ಇನ್ನೊಂದು ಸತಿ ನಿಪ್ಟಾಯಿಸ್ತಾರೆ. ಮೂರನೇ ರೌಂಡು raister ಅವರು ತಮಾಷೆಗೆ ಇಮೋಟ್ ಹಾಕಂತ ಹೊಡೆಯಕ್ಕೆ ಹೋಗ್ತಾರೆ. ಆದರೆ ಆ ಹುಡುಗ ಅಷ್ಟೊತ್ತಿಗೆ raister ಅವ್ರನ್ನ
ये ये
ಒನ್ ಟ್ಯಾಪ್ ಹೊಡೆದು ನಾಕ್ ಮಾಡ್ತಾರೆ. ಫೋರ್ತ್ ರೌಂಡ್ ಅಂತೂ ಇಷ್ಟು ಕಾಮಿಡಿ ಆಗಿರುತ್ತೆ ಅಂತಂದರೆ ಆ ಹುಡುಗ ಬರೀ ಕೈಯಲ್ಲೇ ಹೊಡೆದು raister ಅವ್ರನ್ನ ನಾಕ್ ಮಾಡಿಬಿಡ್ತಾರೆ.
जमीन के अंदर
ಆದರೆ ಫಿಫ್ತ್ ರೌಂಡ್ ಗುರು, ಆ ಹುಡುಗ ಎಂಥ ಶಾಟ್ ಹೊಡಿತಾನೆ ರಾಯ್ಸ್ಟರಿಗೆ ಅಂತಂದರೆ ಸಖತ್ತಾಗಿರುತ್ತೆ ಗುರು ಆ ಶಾಟ್ ಮಾತ್ರ. raister ಅವರು ಈ ಥರ ಮೂವ್ಮೆಂಟ್ ಮಾಡ್ಕೊಂಡ್ ಬರ್ತಿದ್ದಾಗಲೂ ಆ ಹುಡುಗ ಠಪ್ಪ ಅಂತ ಹೆಡ್ ಶಾಟ್ ಹೊಡೆದು ಬಿಡ್ತಾನೆ. ಐದನೇ ರೌಂಡಲ್ಲೂ ರಾಯ್ಸ್ಟಾರು ಇಮೋಟ ಹೊಡೆಯೋಣ ಅಂತ ಟ್ರೈ ಮಾಡ್ತಿರ್ತಾರೆ. ಆದರೆ ಹುಡುಗ ಆ ಮ್ಯಾಚ್ನು ರಾಯ್ಸ್ಟಾರ್ನ ನಾಕ್ ಮಾಡ್ಬಿಡ್ತಾನೆ ಗುರು.
लगा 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 ये लगा किसको?
ना
ಆದರೆ ಆರನೇ ರೌಂಡಲ್ಲಿ raister ಅವರು ಯಾಕೆ ರಾಯ್ಸ್ಟಾರ್ನ ಅಷ್ಟಕ್ಕೊಂದು ಫ್ಯಾನ್ ಬೇಸ್ ಇದೆ ಅಥವಾ ಅವ್ರ ಗೇಮ್ ಪ್ಲೇನ ಯಾಕೆ ಅಷ್ಟು ಜನ ಹೊಗಳ್ತಾರೆ ಅನ್ನೋದಕ್ಕೆ ಕರೆಕ್ಟ್ ಸಾಕ್ಷಿಯಾಗಿ ತೋರಿಸ್ತಾರೆ ಗುರು. ಎಷ್ಟು ಕ್ಲೋಸಲ್ಲಿ ಹೆಡ್ ಶಾಟ್ ಹೊಡಿತಾರೆ ಅಂತಂದರೆ
O P.
Dessert ಈಗಲಲ್ಲಿ ಸಖತ್ ಗುರು, ಮಕ್ಕದ ಮೇಲೆ ಹೊಡೆದು ಬಿಡ್ತಾರೆ ಹೆಡ್ ಶಾಟ್ನ. ಇಲ್ಲಿ ನೋಡಿ, ನಮ್ಮನೇಲೊಬ್ಬ raister ಫ್ಯಾನು ಬೆಳಗ್ಗೆಯಿಂದ ಮಲ್ಕಂಡೇ ಇದ್ದಾನೆ, ಕೋತಿ ನನ್ನ ಮಗ. ಎಂಟನೇ ರೌಂಡ್ ಆಡ್ತಿದ್ದಾಗ ಜ್ಞಾನವ್ರು ಹೇಳ್ತಾರೆ, ಇವ್ರ ಮನೆಗೆ ಒಂದ್ಸತಿ ಹೋಗಿ ಇವರು ಲೈವ್ ಆಡ್ತಿದ್ದಾಗ ನಾನು ಒಂದ್ಸತಿ ನೋಡ್ಬೇಕು, ಮನುಷ್ಯ ಹೆಂಗೆ ಈ ಥರ ಹೆಡ್ ಶಾಟ್ಸ್ಗಳನ್ನೆಲ್ಲ ಹೊಡಿತಾರೆ ಅಂತ ಹೇಳ್ತಾರೆ. ಅಂದರೆ
ये बंदा कैसे कैसे मारता है मुझे आज तक पता नहीं चला। जिस दिन मैं क्या सोच कर रखा हूँ, एक दिन घर में जाऊंगा यार, बिना बोले ना, इसका एड्रेस तो है मेरे पास, बिना बोले चल जाऊंगा घर में देखने का।
ಎಂಟನೇ ರೌಂಡಲ್ಲಂತೂ ಹುಡುಗ ಏನೋ ಬರ್ತಿರ್ತಾನೆ ಅಷ್ಟೇ, ಸುಮ್ಮನೆ ಕಣ್ಣು ಮುಚ್ಕೊಂಡು ಟಪ್ ಅಂತ ಹೊಡೆದು ಹೋಗ್ಬಿಡ್ತಾರೆ. ಎಂಥ ಒಂದು ಹೆಡ್ ಶಾಟ್ ಅಂತಂದರೆ ಇವ್ರನ್ನ ಮ್ಯಾಚ್ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ ಗುರು.
Some things change, but not me.
ಒಂಬತ್ತನೇ ರೌಂಡಲ್ಲಂತೂ ಚಿಂದಿಯಾಗಿ ಒಂದು ಹೆಡ್ ಶಾಟ್ ಕೊಡ್ತಾರೆ ನೋಡಿ ಗುರು, ಕಳೆದೋಗ್ತಾರೆ ಫ್ಯಾನ್ಸ್ಗಳು.
चलो
खत्म।
ಇಲ್ಲಿ ಜ್ಞಾನವರಿಗೂ ತಲೆ ಕೆಟ್ಟೋಗುತ್ತೆ, ಇವ್ರು ಹೆಂಗೆ ಈ ಥರ ಹೆಡ್ ಶಾಟ್ಸ್ಗಳನ್ನೆಲ್ಲ ಹೊಡಿತಾರೆ ಅಂತ. ಇನ್ನು ಕೊನೆ ರೌಂಡು, ಲಾಸ್ಟ್ ರೌಂಡು ಒಂದು ಒನ್ ಟ್ಯಾಪ್ ಕೊಡ್ತಾರೆ ನೋಡಿ. ಹಂಗೆ ಆ ಹುಡುಗ ಮುಂದ್ಗಡೆ ಇರೋನಿಗಂತೂ ಠಪಕ್ ಅಂತ ಬಿದ್ದೋಗುತ್ತೆ ಗುರು, ಠಪಕ್ ಅಂತ ಬಿದ್ದೋಗ್ತಾನೆ ಹುಡುಗ. ಎಂಥ ಹೆಡ್ ಶಾಟ್ ಅಂತಂದರೆ ಚಿಂದಿ ಆಗಿತ್ತು ಕ್ರೇಜಿ.
मारेगा ना भी बोला था मारने के लिए। अबे रात छह में खत्म हो जाएगी।
ಠಪಕ್ ಅಂತ ಬಿದ್ದೋಗ್ತಾನೆ ಹುಡುಗ, ಠಪಕ್ ಅಂತ ಬಿದ್ದೋಗ್ತಾನೆ ಹುಡುಗ.
ಆ ಹುಡುಗನ್ನ ಆರು ನಾಲ್ಕರಿಂದ ಸೋಲಿಸಿ raister ಅವರು ಅವ್ರ ಫ್ಯಾನ್ನ ಕಳಿಸ್ಕೊಡ್ತಾರೆ.
ಹ್ಯಾಪಿಯಾಗಿರಿ, ಖುಷಿಯಾಗಿ ಪ್ರೆಸೆಂಟ್ ಅಲ್ಲಿ ಇರಿ, ಎಲ್ಲ ಸೂಪರ್ ಆಗಿರುತ್ತೆ. Thank you, thank you, thank you very much, thank you.